ಎಲ್ರಿಗೂ ನಮಸ್ಕಾರ. ಮೂವಿ ಒಂದು ಮೂವಿ ಮನರಂಜನೆ ಆಗದೆ ಅದು ಒಂದು ದೊಡ್ಡ ಸಮಾಜಕ್ಕೆ ಅದು ಒಂದು ಚರ್ಚೆಗೊಳಗಾಗಬೇಕು, ಅವನ ಆಲೋಚನೆಗೆ ಒಳಗೆ ಮಾಡಬೇಕನ್ನೋದು ನನ್ನ ಉದ್ದೇಶ. ಇದಕ್ಕೂ ಮುಂಚೆ ಗುರು ಶಿಷ್ಯರಾಗಿರ್ಬೋದು, ಕಾಟೇರ ಆಗಿರ್ಬೋದು, ಮತ್ತು Landlord ಆಗಿರ್ಬೋದು, ನಾನು ಅದನ್ನ ಮನೋರಂಜನೆ ಜೊತೆ ಆದಷ್ಟು ವಿಚಾರಗಳನ್ನೇ ಹೇಳಬೇಕು. ಯಾಕಂದರೆ ಎಲ್ಲವೂ ನಾವು ಓದೋ ಪಠ್ಯಪುಸ್ತಕದಲ್ಲಿ ಇರೋದಿಲ್ಲ, ಹಿಸ್ಟ್ರಿ ಬೇರೆಯೇ ಇರುತ್ತೆ. ಆ ಇತಿಹಾಸನ ಮನೋರಂಜನೆ ಜೊತೆ ತೋರಿಸೋದೇ ನನ್ನ ಮುಖ್ಯ ಉದ್ದೇಶ. ಈಗಾಗಲೇ ನೀವು ನೋಡಿರ್ತೀರ, ಸೋಷಿಯಲ್ ಮೀಡಿಯಾದಲ್ಲಿ ಅತಿ ಹೆಚ್ಚು ನಾನು ಕಂಡಂತೆ, ನಾನು ಇಂಡಸ್ಟ್ರಿಯಲ್ಲಿ ಹದಿನೈದು ವರ್ಷ, ಹದಿನೈದರಿಂದ ಇಪ್ಪತ್ತು ವರ್ಷ ಕಂಡಂತೆ, ಇದು ನನ್ನ ಸಿನಿಮಾ ಅಂತ ಹೇಳ್ತಾ ಇಲ್ಲ, ಅತಿ ಹೆಚ್ಚು ಚರ್ಚೆಗೆ ಒಳಗಾದ ಮತ್ತು ಬೆಂಬಲ್ ಬೆಂಬಲಿಸಿದ ಚಿತ್ರ ಇದು. ಸೊ ನನಗೆ ಖುಷಿ, ಅದೇ ನನಗೆ ದೊಡ್ಡ ಒಂದು ಬಹುಮಾನ, ಅದೇ ನನಗೆ ದೊಡ್ಡ ಅವಾರ್ಡ್, ಅದೇ ನನ್ನ ಖುಷಿ. ಈ ಪ್ರಯತ್ನ ನಿರಂತರವಾಗಿ ನಾನು ಮಾಡ್ತಾಯಿದ್ದೀನಿ. ಸೊ ಇದಕ್ಕೆ ಅದಕ್ಕೆ ಬೆಂಬಲವಾಗಿ ನಿಂತ ಆಡಿಯನ್ಸ್ ಕೂಡ ಇದೇ ಥರ ಕಂಟಿನ್ಯೂ ಸಪೋರ್ಟ್ ಮಾಡಬೇಕು. ತಮ್ಮ ಏನು ಸಿನಿಮಾ ನೋಡಿ ಅವನ ಮನಸ್ಸಲ್ಲಿ ಒಂದು ಮೂಡುತ್ತೋ ಅದು ತನ್ನ ಎಬ್ಬಿ ವಾಲಲ್ಲಿ ಬರೆದು ಜನಗಳಿಗೆ ಇನ್ನೂ ಹೆಚ್ಚು ಹೆಚ್ಚಾಗಿ ತಲುಪಿಸ್ಬೇಕಂತ ಈ ಮೂಲಕ ಕೇಳ್ಕೊಳ್ತೀನಿ. Thank you.
ನನ್ನ ಹೆಸರು ಕೆಸ್ತರ, ಅಂಬೇಡ್ಕರ್ ಇಂಜಿನಿಯರಿಂಗ್ ಕಾಲೇಜಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಕೆಲಸ ಮಾಡ್ತಿದ್ದೀನಿ. ಆ, ಒಟ್ಟಾರೆ Landlord ಮೂವಿ ತುಂಬ ಚೆನ್ನಾಗಿದೆ. ಡೈರೆಕ್ಟ್ರು ತುಂಬ ಮನಸ್ಸಿಟ್ಟು ಮೂವಿನ ಮಾಡಿರೋದು ಕಾಣಿಸುತ್ತೆ. ನಮ್ಮ ದೇಶದಲ್ಲಿ ಏನು ಸಮಾನತೆ ಕೊರತೆ ಇದೆ, ಆಮೇಲೆ ಅದನ್ನ ತುಂಬ ಚೆನ್ನಾಗಿ ತೋರಿಸಿದ್ದೀರಾ ಸರ್ ನೀವು. ಆ, ಅಷ್ಟೇ ಚೆನ್ನಾಗಿ ಆ, ರಚಿತಾ ರಾಮ್ ಮ್ಯಾಮು, ದುನಿಯಾ ವಿಜಯ್ ಸರು ಮತ್ತು ಅವ್ರ ಮಗಳು ತುಂಬ ಚೆನ್ನಾಗಿ ನಟನೆ ಮಾಡಿದ್ದಾರೆ. ಅಯ್ಯೋ, ಅವರು ನಿಜವಾಗ್ಲೂ ಫಸ್ಟ್ ಟೈಮ್ ನಟನೆ ಮಾಡ್ತಿದ್ದಾರೆ ಅಂತ ನಮಗೆ ಅನಿಸ್ಲಿಲ್ಲ. ಆಮೇಲೆ ಫ ಎಷ್ಟು ಫಾಸ್ಟಾಗಿ ಮೂವಿ ಹೋಗುತ್ತೆ ಅಂದರೆ ನಿಮಗೆ ಆ ಟೂ ಆ್ಯಂಡ್ ಹಾಫ್ ಅವರ್ಸು ಹೋಗಿ ಹೋಗೋದೇ ಗೊತ್ತಾಗೋದಿಲ್ಲ. ಆಮೇಲೆ ಸಂವಿಧಾನನ ಇವರು ತುಂಬ ಚೆನ್ನಾಗಿ ಎತ್ತಿಡ್ದಿದ್ದಾರೆ. ಅದು ಈಗ ತುಂಬ ಮುಖ್ಯ ಆಗಿದೆ ಈಗಿನ ಪ್ರಸ್ತುತ ಸಮಾಜದಲ್ಲಿ. ಸರ್, ನಿಜವಾಗ್ಲೂ ನಿಮ್ಮ ಟೀಮ್ಗೆ ಒಂದು ಒಳ್ಳೆ ಹ್ಯಾಟ್ಸ್ ಆಫ್. ಯಾವಾಗಲೂ ನಾವು ತಮಿಳ್ ಸಿನಿಮಾ, ಮಲಯಾಳಂ ಸಿನಿಮಾ ಹೊಗಳ್ತಿರ್ತೀವಿ. ನಿಜವಾಗ್ಲೂ ಆ ಥರದ್ದೇ ಒಂದು ಸೆನ್ಸಿಟಿವ್ ಸಿನಿಮಾ ಇವಾಗ ಕನ್ನಡದಲ್ಲಿ ಬಂದಿದೆ. ಎಲ್ಲರೂ ಕನ್ನಡದಲ್ಲಿ ದಯವಿಟ್ಟು ಈ ಸಿನಿಮಾನ ನೋಡಬೇಕು, ಪ್ರೋತ್ಸಾಹ ಮಾಡಬೇಕು ಅಂತ ನಾನು ಕೇಳ್ಕೊಳ್ತೀನಿ. Thank you.